ನವ್ಯ ಅವಳ ಸಣ್ಣ ಗುಡಿಸಲ ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಅನ್ನು ತೆಗೆದುಕೊಂಡು ಪಾಠ ಹೇಳ್ಕೊಡ್ತಿದ್ಲು. ಮಕ್ಳೇ, ನಾಳೆ ನೀವು ಶಾಲೆ ಮುಗಿಸ್ಕೊಂಡು ನೇರವಾಗಿ ಇಲ್ಲಿಗೆ ಬರ್ಬೇಕು. ಯಾಕಂದ್ರೆ ಮನೆಗೆ ಹೋಗಿ ಬರುವಾಗ ತುಂಬಾ ಲೇಟ್ ಆಗುತ್ತೆ ಅಲ್ವಾ? ಇವಾಗ ನಿಮ್ಗೆ ಎಕ್ಸಾಮ್ ಕೂಡ ಬರ್ತಾ ಇದೆ, ಅದಕ್ಕೇನೆ ಹೇಳ್ತಾ ಇದ್ದೀನಿ. ಆಯ್ತು ಟೀಚರ್, ನಾಳೆ ನಮ್ಗೆ ಶಾಲೆ ಮುಗ್ದ ತಕ್ಷಣ ನೇರವಾಗಿ ನಿಮ್ ಮನೆಗೆ ಬರ್ತೀವಿ. ಹಾಗೆ ಹೇಳಿ ಮಕ್ಕಳೆಲ್ಲರೂ ಅವರವರ ಮನೆಗೆ ಹೋದ್ರು. ಆ ಸ್ಟೂಡೆಂಟ್ಸ್ ಅಲ್ಲಿ ಒಬ್ಬರಾದ ರಾಜುವನ್ನು ನವ್ಯ ಕರೆದು, ರಾಜು ಇಲ್ಲಿ ಬಾ. ರಾಜು ನವ್ಯ ಹತ್ತಿರ ಹೋಗಿ ನಿಂತ. ನಾಳೆ ನೀನು ಟ್ಯೂಷನ್ಗೆ ಬರುವಾಗ ನಿಮ್ ತಾಯಿನ ಕರ್ಕೊಂಬಾ. ಆಯ್ತು ಟೀಚರ್. ಹಾಗೆ ಹೇಳಿ ರಾಜು ಹೊರಟೋದ. ನವ್ಯ ಹೀಗೆ ಪ್ರತಿದಿನ ಮಕ್ಕಳಿಗೆ ಟ್ಯೂಷನ್ ಅನ್ನು ಹೇಳಿಕೊಟ್ಟು ಆ ಹಣದಲ್ಲಿ ತನ್ನ ಕುಟುಂಬವನ್ನು ನಡೆಸ್ತಾ ಇದ್ಲು. ಹೀಗಿರುವಾಗ ನವ್ಯಳ ಅತ್ತೆ ಕಮಲ ನವ್ಯನ ಬಳಿ ಬಂದು, ನವ್ಯ ಬಾಮ್ಮ, ಬಂದು ಊಟ ಮಾಡು. ನೀನು ಊಟಕ್ಕೆ ಬಂದಿಲ್ಲ ಅಂತ ಮಕ್ಳು ಕೂಡ ಊಟ ಮಾಡದೆ ಹಠ ಮಾಡ್ತಿದ್ದಾರೆ. ಬೇಗ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡ್ ಬಾ. ಓ, ಮರ್ತೋಯ್ತತ್ತೆ, ಇವಾಗ್ಲೇ ಕೈಕಾಲ್ ಮುಖ ತೊಳ್ಕೊಂಡ್ ಬರ್ತೀನಿ. ಹಾಗೆ ಹೇಳಿ ನವ್ಯ ಕೈಕಾಲ್ ಮುಖ ತೊಳ್ಕೊಂಡ್ ಬಂದು ಊಟಕ್ಕೆ ಕೂತ್ಲು. ಅಮ್ಮ, ಇವತ್ ನೀವು ನಮಗೆ ಹಸು ಹುಲಿಯ ಕತೆ ಹೇಳ್ತೀನಿ ಅಂತ ಹೇಳಿದ್ರಿ, ಬನ್ನಿ ಅಮ್ಮ ಕತೆ ಹೇಳಿ. ಆಯ್ತು, ನಿಮ್ಗೆ ಕತೆ ಹೇಳ್ತೀನಿ. ನನ್ಗೆ ತುಂಬಾ ಟಯರ್ಡ್ ಆಗಿದೆ, ಸ್ವಲ್ಪ ಬಿಟ್ಟು ಹೇಳ್ತೀನಿ. ಇಲ್ಲಮ್ಮ, ನೀವು ನಮ್ಗೆ ಇವಾಗ್ಲೇ ಹೇಳ್ಬೇಕು. ಹೀಗೆ ಮಕ್ಕಳು ನವ್ಯನಿಗೆ ಹಿಂಸೆ ಮಾಡುವಾಗ ಕಮಲನಿಗೆ ಕೋಪ ಬಂದು, ಅಮ್ಮ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ ತಾನೆ, ಯಾಕೆ ಅವಳಿಗೆ ಹಿಂಸೆ ಕೊಡ್ತಿದ್ದೀರಾ? ಇಷ್ಟೊತ್ತು ಮಕ್ಕಳಿಗೆ ಪಾಠ ಹೇಳಿ ಕೊಟ್ಟು ಕೊಟ್ಟು ಗಂಟ್ಲೆ ಒಣಗೋಗಿದೆ. ಹೋಗಿ ಹೋಗಿ ಮಲ್ಕೊಂಡ್ ನಿದ್ರೆ ಮಾಡಿ. ಅಜ್ಜಿ, ನಿಮ್ಗೇನಾಯ್ತು? ನಿಮ್ ಜೊತೆ ಕತೆ ಹೇಳಿ ಅಂತ ಹೇಳಿದ್ವಾ ನಾವು? ಹೀಗೆ ಮಕ್ಕಳು ಬೇಜಾರ್ ಮಾಡ್ಕೊಂಡು ಹೋಗಿ ಮಲಗಿ ನಿದ್ರೆ ಮಾಡಿದ್ರು. ಅತ್ತೆ, ಯಾಕತ್ತೆ ಮಕ್ಕಳನ್ನ ಸುಮ್ನೆ ಬೈತಿದ್ದೀರಾ? ಹಾಗೆ ಹೇಳಿದ್ರೆ ಮಾತ್ರ ಅವ್ರು ಹೋಗಿ ಮಲ್ಕೋತಾರೆ ನವ್ಯ, ಇಲ್ಲದಿದ್ರೆ ನಿನಗೆ ಹೀಗೆ ಹಿಂಸೆ ಕೊಡ್ತಾನೇ ಇರ್ತಾರೆ. ನೀನು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ. ಮನೆಯಲ್ಲಿ ದುಡಿಯೋದು ನೀನೊಬ್ಳೆ. ನನ್ ಮಗ ನಿನ್ನ ಮದ್ವೆ ಮಾಡ್ಕೊಂಡು 2 ಮಕ್ಕಳನ್ನ ಕೊಟ್ಬಿಟ್ಟು ಹೋಗ್ಬಿಟ್ಟ. ಇವಾಗ ನಾನ್ ಕೂಡ ನಿನಗೆ ಭಾರವಾಗಿ ಬಂದ್ ಕೂತಿದ್ದೀನಿ. ಅಯ್ಯೋ ಅತ್ತೆ, ಯಾಕತ್ತೆ ಹಾಗೆ ಹೇಳ್ತಾ ಇದ್ದೀರಾ? ಎಲ್ಲಿಯಾದ್ರೂ ತಾಯಿ ಮಗಳಿಗೆ ಭಾರವಾಗಿ ಇರ್ತಾಳಾ? ನಾನು ನಿಮ್ನ ತಾಯಿ ಅಂತಾನೆ ತಿಳ್ಕೊಂಡಿದ್ದೀನಿ. ನವ್ಯನ ಮಾತು ಕೇಳಿ ಕಮಲನ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು. ಅತ್ತೆ, ನಾನೇನಾದ್ರೂ ತಪ್ಪಾಗಿ ಮಾತಾಡದ್ನಾ? ಏಕೆ ಹೀಗೆ ಅಳ್ತಾ ಇದ್ದೀರಾ? ಇದು ದುಃಖದಲ್ಲಿ ಬಂದ ಕಣ್ಣೀರಲ್ಲಮ್ಮ, ಆನಂದದಿಂದ ಬಂದಿರುವ ಕಣ್ಣೀರು. ನನ್ನ ಮಗ ಇದ್ದಿದ್ರೆ ಕೂಡ ನನ್ನ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರ್ಲಿಲ್ಲಮ್ಮ.
ನಾನು ಯಾವ ಜನ್ಮದಲ್ಲಿ ಮಾಡಿರುವ ಪುಣ್ಯನೋ ನನಗೆ ಈ ರೀತಿ ಒಳ್ಳೆ ಸೊಸೆ ಬಂದು ಸಿಕ್ಕಿದ್ದಾಳೆ. ಹಾಗೆ ಹೇಳಿ ಕಮಲ ತುಂಬಾ ಸಂತೋಷ ಪಡ್ತಾ ಇದ್ಲು. ಹೀಗೆ ಮರುದಿನ ಬೆಳಿಗ್ಗೆ ನವ್ಯ ತಳ್ಳುಗಾಡಿಯಲ್ಲಿ ಸ್ವಲ್ಪ ಸೀರೆಯನ್ನು ಇಟ್ಕೊಂಡು ಮಾರಲು ಹೋಗ್ತಾ ಇದ್ಲು. ಆಗ ಅಲ್ಲಿ ಗಿರಿಜಾ ಎನ್ನುವ ಮಹಿಳೆ, ಅಮ್ಮ ನವ್ಯ, ಹಗಲಿಡೀ ಹೀಗೆ ಸೀರೆನ ಮಾರ್ತೀಯಾ, ಸಂಜೆ ಸಮಯದಲ್ಲಿ ಮಕ್ಕಳಿಗೆ ಟ್ಯೂಷನ್ನ ಹೇಳಿಕೊಡ್ತೀಯಾ? ನೀನೀಗೆ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ನಿಮ್ಮ ಅತ್ತೆ ಮನೇಲಿ ಕೂತ್ಕೊಂಡು ಚೆನ್ನಾಗಿ ತಿಂದು ತಿಂದು ಮೈ ಬೆಳೆಸ್ಕೊಳ್ತಾ ಇದ್ದಾಳೆ. ಇದೆಲ್ಲ ನಿನ್ಗೆ ಬೇಕಾ? ಹೀಗೆ ಗಿರಿಜಾ ನವ್ಯ ಅತ್ತೆ ಮೇಲೆ ಚಾಡಿನ ಹೇಳಿದ್ಲು. ನನ್ನತ್ತೆ ಕೂತ್ಕೊಂಡ್ ತಿನ್ನೋದು ನಾನ್ ಸಂಪಾದನೆ ಮಾಡಿದ ಹಣದಲ್ಲಿ, ನೀವು ಸಂಪಾದನೆ ಮಾಡಿದ ಹಣದಲ್ಲಲ್ಲ. ಮತ್ಯಾಕೆ ನಿಮ್ಗೆ ಇಷ್ಟೊಂದು ಕಷ್ಟ ಆಗಿರೋದು? ಊರಲ್ಲಿರುವ ಜನರೆಲ್ಲ ಒಂದ್ ಮಾತು ಹೇಳ್ತಿದ್ದಾರೆ. ಏನ್ ಹೇಳ್ತಿದ್ದಾರೆ? ನಿಮ್ಮ ಗಂಡ ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ನೀವು ಮಾತ್ರ ಮನೇಲಿ ಕೂತ್ಕೊಂಡು ಅಂಡೆ ಲೆಕ್ಕದಲ್ಲಿ ಊಟ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಹೀಗೆ ನವ್ಯ ಹೇಳಿದಾಗ ಗಿರಿಜಳಿಗೆ ಕೋಪ ಬಂತು. ಏನು, ನನ್ ಗಂಡ ಸಂಪಾದನೆ ಮಾಡಿ ತಂದ್ಕೊಡೋದ್ರಲ್ಲಿ ನಾನು ಕೂತು ತಿಂತಿದ್ದೀನ? ಯಾವಳವಳು ಹಾಗೆ ಹೇಳಿದ್ದು? ಅವಳಿಗೇನು ನಷ್ಟ ಅಂತೆ? ನನ್ ಗಂಡ ಸಂಪಾದನೆ ಮಾಡ್ತಾನೆ, ನಾನ್ ತಿಂತೀನಿ. ಹೀಗೆ ಗಿರಿಜಾ ಕೋಪದಿಂದ ಹೇಳಿದ್ಲು. ನಿನ್ನ ಗಂಡನ ಸಂಪಾದನೆ ನಿನ್ನಿಷ್ಟ ಆದ್ರೆ ನನ್ನ ಸಂಪಾದನೆ ನನ್ನ ಅತ್ತೆ ಇಷ್ಟ. ನನ್ನ ಅತ್ತೆ ನನ್ ಸಂಪಾದನೆಯಲ್ಲಿ ಕೂತು ತಿಂತಾರೆ, ಇನ್ನೇನೋ ಮಾಡ್ತಾರೆ, ಅದೆಲ್ಲ ನಿನ್ಗ್ಯಾಕೆ? ಇನ್ಮುಂದೆ ಯಾವತ್ತೂ ನನ್ ಜೊತೆ ಈ ರೀತಿ ಮಾತ್ನ ಮಾತಾಡ್ಬೇಡ. ಹೀಗೆ ನವ್ಯ ಗಿರಿಜನಿಗೆ ಬಿಸಿಯನ್ನು ಕೊಟ್ಲು. ನವ್ಯ ಗಿರಿಜನ ಜೊತೆ ಮಾತ್ರವಲ್ಲ, ತನ್ನ ಅತ್ತೆಯ ಬಗ್ಗೆ ಯಾರೂ ಕೂಡ ಕೆಟ್ಟದಾಗಿ ಮಾತನಾಡಿದ್ರು ಕೂಡ ಅವರ ಜೊತೆ ಹೀಗೇನೆ ನಡ್ಕೊಳ್ತಾ ಇದ್ಲು. ಹಗಲಿಡೀ ನವ್ಯ ಸೀರೆಯನ್ನು ಮಾರಿ ಮನೆಗೆ ಬಂದ್ಲು. ಅಷ್ಟೊತ್ತಿಗೆ ಮಕ್ಕಳು ಕೂಡ ಟ್ಯೂಷನಿಗೆ ಬಂದು ಕೂತಿದ್ರು. ಆಗ ರಾಜು ತನ್ನ ತಾಯಿಯಾದ ವೆಣ್ಣಿಲಾನ ಕರ್ಕೊಂಡು ಟ್ಯೂಷನಿಗೆ ಬಂದ. ಮೇಡಮ್ ಬರಕ್ಕೇಳಿದ್ರಂತೆ ರಾಜು ಹೇಳ್ದ. ಏನೂ ಇಲ್ಲ, ರಾಜುಗೆ ಟ್ಯೂಷನ್ ಹೇಳಿಕೊಟ್ಟು 2 ತಿಂಗಳಾಯ್ತು, ಇನ್ನೂ ನೀವು ಫೀಸ್ ಕಟ್ಟಿಲ್ಲ ಅಲ್ವಾ? ಅದು ಮೇಡಮ್, ಸ್ವಲ್ಪ ಕಷ್ಟ ಇದೆ, ಅದಕ್ಕೇನೆ ಕಟ್ಲಿಲ್ಲ. ಶಾಲೆಯಲ್ಲಿ ಫೀಸ್ ಕಟ್ಟಿಲ್ಲ ಅಂತ ಅವನ್ನ ಮನೆಗೆ ಕಳಿಸ್ಬಿಟ್ರು, ಅದಕ್ಕೇನೆ ಕಷ್ಟಪಡ್ತಾ ಇದ್ದೀವಿ. ನಿಮ್ಮ ಫೀಸ್ನ ಹೇಗಾದ್ರೂ ಕಟ್ತೀನಿ, ಆದ್ರೆ ಅವನಿಗೆ ಟ್ಯೂಷನ್ ಮಾತ್ರ ಹೇಳ್ಕೊಡ್ದೆ ಇರ್ಬೇಡಿ. ಹೀಗೆ ವೆಣ್ಣಿಲಾ ನವ್ಯನ್ ಜೊತೆ ಬೇಡಿಕೊಂಡ್ಲು. ಅಯ್ಯೋ ವೆಣ್ಣಿಲಾ, ನೀವು ಬೇಜಾರ್ ಮಾಡ್ಬೇಡಿ, ನಾನು ಫೀಸ್ ಕಟ್ಟಿಲ್ಲ ಅಂತಾನೆ ಕೇಳಿದ್ದು. ನಿಮ್ ಜೊತೆ ಹಣ ಇರುವಾಗ ಕೊಡಿ, ನಾನೇನು ರಾಜುಗೆ ಹೇಳ್ಕೊಡೋದ್ನ ನಿಲ್ಸಲ್ಲ. ಹೀಗೆ ನವ್ಯ ವೆಣ್ಣಿಲಾನ ಕಳ್ಸಿಕೊಟ್ಲು. ಅದನ್ನು ನೋಡಿದ ಕಮಲ ನವ್ಯನ ಬಳಿ ಬಂದು, ನೀನ್ ಯಾಕಮ್ಮ ಹೀಗೆ ಇದ್ದೀಯಾ? ನಾವೇ ಏನೋ ಒಂದು ಸಣ್ಣ ಪುಟ್ಟ ಕೆಲ್ಸ ಮಾಡಿ ಹಣನ ಸಂಪಾದನೆ ಮಾಡ್ತಾ ಇದ್ದೀವಿ, ಆದ್ರೆ ನೀನು ಯಾರಾದ್ರೂ ಕಷ್ಟ ಅಂತ ಹೇಳಿದ್ರೆ ಎಲ್ರಿಗೂ ಫ್ರೀಯಾಗಿ ಟ್ಯೂಷನ್ ಹೇಳ್ಕೊಡ್ತೀಯ. ನೀನು ಹೀಗೇನೆ ಮಾಡಿದ್ರೆ ಎಲ್ಲ ಮಕ್ಳು ಹೀಗೇನೆ ತಾನೇ ಹೇಳ್ತಾರೆ. ಅತ್ತೆ, ಅವ್ರ ಹಣ ಕೊಟ್ರು ಕೊಡದಿದ್ರು ನಾನು ರಾಜುವಿಗೆ ಟ್ಯೂಷನ್ ಹೇಳ್ಕೊಡೋದ್ನ ನಿಲ್ಸಲ್ಲ. ಯಾಕಂದ್ರೆ ಯಾವಾಗ್ಲೂ ಓದು ಹಣಕ್ಕೆ ಸಮವಾಗಲ್ಲ.
ನಿನ್ನಂತ ಒಳ್ಳೆಯವರು ಈ ಲೋಕದಲ್ಲಿ ಇರೋದಿಲ್ಲಮ್ಮ. ನಾನದನ್ನು ನಂಬಲ್ಲ ಅತ್ತೆ. ನಾವ್ ಏನ್ ಮಾಡ್ತೀವೋ ಈ ಸಮಾಜ ನಮ್ಗೆ ಅದನ್ನೇ ಕೊಡ್ತಾರೆ ಅಂತ ನಾನ್ ನಂಬ್ತೀನಿ. ನೀವು ಪ್ರೀತಿನ ತೋರ್ಸಿದ್ರೆ ಈ ಸಮಾಜ ಪ್ರೀತಿ ತೋರ್ಸುತ್ತೆ, ನೀವು ದ್ವೇಷನ ತೋರ್ಸಿದ್ರೆ ಈ ಸಮಾಜ ಕೂಡ ದ್ವೇಷವನ್ನೇ ತೋರ್ಸುತ್ತೆ ಅತ್ತೆ. ಅಮ್ಮ ನವ್ಯ, ಈ ಪಾಠನ ನೀನು ನಿನ್ ಮಕ್ಳಿಗೆ ಹೇಳ್ಕೊಡು, ನನಗೆ ಬೇಡ. ನಾನು ನೋಡಿದ ಈ ಸಮಾಜದಲ್ಲಿ ನಾವು ಯಾರಿಗೆ ಎಷ್ಟು ಸಹಾಯ ಮಾಡಿದ್ರೂ ಅವರಿಗೆ ನೆನ್ಪೇ ಇರಲ್ಲ. ಅಯ್ಯೋ ಅತ್ತೆ, ನಿಮ್ ಜೊತೆ ಎಷ್ಟು ವಾದ ಮಾಡಿದ್ರೂ ನೀವು ಇದನ್ನೇ ವಾದ ಮಾಡ್ತಾ ಇರ್ತೀರಾ. ನಾನು ಹೋಗಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀನಿ. ಹಾಗೆ ಹೇಳಿ ನವ್ಯ ಮಕ್ಕಳಿಗೆ ಪಾಠ ಹೇಳ್ಕೊಡ್ಲು ಹೋದ್ಲು. ಹುಚ್ಚು ಹುಡುಗಿ ಈ ಸಮಾಜದ ಬಗ್ಗೆ ಯಾವಾಗ ಅರ್ಥ ಮಾಡ್ಕೊಳ್ತಾಳೋ? ಹೀಗೆ ಆಲೋಚನೆ ಮಾಡಿ ಕಮಲ ಅಡುಗೆ ಮಾಡ್ಲಿಕ್ಕೆ ಹೋದ್ಲು. ಹೀಗೆ ಸ್ವಲ್ಪ ಸಮಯದಲ್ಲೇ ಮಳೆ ಬರಲು ಆರಂಭವಾಯಿತು. ನವ್ಯನ ಮನೆ ತುಂಬಾ ಹಳೇದಾದ ಮನೆಯಾದ ಕಾರಣ ಆ ಮನೆ ಆ ಮಳೆನ ತಡೆಯಲು ಸಾಧ್ಯವಾಗದೆ ಮಳೆ ನೀರೆಲ್ಲ ನಿಧಾನವಾಗಿ ಮನೆ ಒಳಗೆ ಬರಲು ಆರಂಭವಾಯಿತು. ಆ ಮಳೆ ನೀರು ಮಕ್ಕಳ ಪುಸ್ತಕ ಮೇಲೆ ಬಿತ್ತು. ಅದನ್ನು ನೋಡಿದ ನವ್ಯ, ಮಕ್ಕಳೇ, ಇವತ್ ನೀವು ಮನೆಗೆ ಹೋಗಿ ನಾಳೆ ಟ್ಯೂಷನಿಗೆ ಬನ್ನಿ, ಸರಿನಾ? ಹೀಗೆ ಕಮಲ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ದಂಗೆ ಮಳೆ ನೀರು ಬಿದ್ದು ಒಲೆ ಕೂಡ ಆರಿ ಹೋಯಿತು. ಅದ್ರಿಂದ ಅಡುಗೆ ಕೂಡ ಮಧ್ಯದಲ್ಲೇ ನಿಂತೋಯ್ತು. ಅಮ್ಮ, ತುಂಬಾ ಹಸಿವಾಗ್ತಿದೆ. ಹೀಗೆ ಮಕ್ಕಳು ಕೂಡ ಕೇಳಲು ಆರಂಭಿಸಿದ್ರು. ಆದ್ರೆ ನವ್ಯ ಮಕ್ಕಳಿಗೆ ಕಥೆಯನ್ನು ಹೇಳಿಯೇ ನಿದ್ರೆ ಮಾಡಿಸಿದ್ಲು. ಮರುದಿನ ಕೂಡ ಮಳೆ ಕಡಿಮೆ ಆಗಲಿಲ್ಲ. ಆ ದಿನ ಕಮಲ ಮಕ್ಕಳಿಗೆ ಟ್ಯೂಷನಿಗೆ ಬರೋದ್ ಬೇಡ ಅಂತ ಹೇಳಿ ಕಳ್ಸಿದ್ಲು. ಅಮ್ಮ ನವ್ಯ, ಈ ಮಳೆನ ನೋಡಿದ್ರೆ ಈ ಮಳೆ ಇವಾಗ ನಿಲ್ಲೋ ರೀತಿ ಕಾಣ್ತಾ ಇಲ್ಲ. ಇದು ತುಂಬಾ ಹಳೆ ಮನೆ. ಈ ಮಳೆಗೆ ಈ ಮನೆ ನಿಲ್ತದ ಇಲ್ವೋ ಗೊತ್ತಿಲ್ಲ. ಏನ್ ಮಾಡೋದು? ಸ್ವಲ್ಪ ದಿನ ನಾವು ಈ ಮನೆಯಿಂದ ಹೊರಗಡೆ ಇರೋಣ. ಹೌದು ಅತ್ತೆ, ನಾನ್ ಕೂಡ ಅದೇ ಆಲೋಚನೆ ಮಾಡ್ತಿದ್ದೀನಿ. ನಾಳೆನೇ ಬೇರೆ ಮನೆ ಮಾಡೋಣ. ಹೀಗೆ ಇಬ್ಬರು ಮಾತಾಡ್ತಾ ಇದ್ದಂಗೆ ಗುಡಿಸಲೆಲ್ಲ ಬೀಳುವ ಶಬ್ದ ಕೇಳಿಸಿತು. ಹೀಗೆ ಅವರೆಲ್ಲರೂ ಹೊರಗೆ ಬಂದು ನಿಂತ್ರು. ಆ ಮಳೆಗೆ ಆ ಗುಡಿಸಲ ಮನೆ ಬಿದ್ದೇ ಹೋಯಿತು. ಹೀಗೆ ಮಳೆಯನ್ನು ನೋಡಿ ಚಿಂತೆ ಮಾಡುತ್ತಾ ಮನೆಯನ್ನು ನೋಡಿ ದುಃಖ ಪಡ್ತಾ ಇದ್ರು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಆ ಮರದ ಕೆಳಗೇನೆ ಕೂತಿದ್ರು. ಈ ವಿಷಯ ತಿಳಿದ ವೆಣ್ಣಿಲ ಅವರನ್ನು ನೋಡಲು ಬಂದ್ಲು. ಮೇಡಮ್, ನಾನು ಹಣ ಕೊಡದಿದ್ರೆ ಕೂಡ ನನ್ ಮಕ್ಕಳಿಗೆ ನೀವು ಟ್ಯೂಷನ್ ಹೇಳ್ಕೊಟ್ಟಿದ್ದೀರಾ, ನಮ್ಮನೆಗೆ ಬನ್ನಿ ನೀವು. ಬೇಡ ವೆಣ್ಣಿಲ, ನೀನೇ ತುಂಬಾ ಕಷ್ಟದಲ್ಲಿದ್ದೀಯಾ, ನಾವು ಈ ಮನೆನ ಮತ್ತೆ ಕಟ್ತೀವಿ. ಹೌದಾ? ಹಾಗಾದ್ರೆ ನಾನು ನನ್ ಗಂಡ ನಿಮ್ಗೆ ಸಹಾಯ ಮಾಡ್ತೀವಿ. ಅಯ್ಯೋ, ಅದೆಲ್ಲ ಏನ್ ಬೇಡ ವೆಣ್ಣಿಲ, ನಾವೇ ಮಾಡ್ಕೋತೀವಿ. ಮೇಡಮ್, ನಮ್ಮಿಂದ ನಿಮ್ಗೆ ಹಣ ಕೊಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ, ಕನಿಷ್ಠ ಈ ಸಹಾಯ ಆದ್ರೂ ನಾವು ಮಾಡ್ತೀವಿ. ಹೀಗೆ ವೆಣ್ಣಿಲ ಮತ್ತು ಅವಳ ಗಂಡ ನವ್ಯನಿಗೆ ಮನೆ ಕಟ್ಟಲು ಸಹಾಯವನ್ನು ಮಾಡಿದ್ರು. ಹೀಗೆ ವಿಷಯ ತಿಳಿದ ಟ್ಯೂಷನಿಗೆ ಬರುವಂತಹ ಮಕ್ಕಳ ತಂದೆ ತಾಯಿ ಕೂಡ ನವ್ಯಳಿಗೆ ಸಹಾಯವನ್ನು ಮಾಡಿದ್ರು. ಮೇಡಮ್, ಇವಾಗ ಈ ಮನೆ ಎಂಥ ಮಳೆಗೂ ಕೂಡ ಬೀಳೋದಿಲ್ಲ. ವೆಣ್ಣಿಲ, ನಿಮ್ ಸಹಾಯನ ನಾನು ಯಾವತ್ತೂ ಮರೆಯೋದಿಲ್ಲ.
ಅಯ್ಯೋ, ನಿಮ್ಮಂತ ಒಳ್ಳೆಯವರಿಗೆ ಯಾವತ್ತೂ ಯಾವ ಕಷ್ಟನೂ ಬರಬಾರ್ದು. ಹಾಗೆ ಹೇಳಿ ಅಲ್ಲಿಂದ ನವ್ಯ ಹೊರಟೋದ್ಲು. ಆಗ ನವ್ಯ ತನ್ನ ಅತ್ತೆಯ ಬಳಿ ಬಂದು, ನೋಡಿದ್ರ ಅತ್ತೆ, ಈ ಸಮಾಜಕ್ಕೆ ನಾವು ಏನೇ ಮಾಡಿದ್ರೂ ಅವರಿಗೆ ಗುರುತೇ ಇರೋದಿಲ್ಲ ಅಂತ ಹೇಳಿದ್ರಿ. ಅವರು ನಾವು ಅವರಿಗೆ ಮಾಡಿದ ಸಹಾಯವನ್ನು ನೆನಪಲ್ಲಿಟ್ಕೊಂಡು ನಮಗೆ ಬಂದು ಸಹಾಯ ಮಾಡಿದ್ದಾರೆ ಹಾಗೆ ಅಂತ ಹೇಳಿದ್ಲು ನವ್ಯ. ಸೊಸೆಯ ಉದ್ದವಾದ ಕೂದಲು. ಕಮಲ ಯಶೋಧ ರಸ್ತೆ ಮೇಲೆ ನಡೆದುಕೊಂಡು ಸಂತೆಗೆ ಹೋಗ್ತಾ ಇದ್ರು. ಕಮಲ ಅವಳ ಮುಂದೆ ರಸ್ತೆ ಮೇಲೆ ನಡೆದುಕೊಂಡು ಹೋಗುವ ಹೆಂಗಸರ ಕೂದಲನ್ನು ನೋಡಿ ನಗ್ತಾನೇ ಇದ್ಲು. ಅದನ್ನು ಗಮನಿಸಿದ ಯಶೋಧ, ಏನೇ ಕಮಲ, ನೀನೊಬ್ಳೇನೆ ನಗ್ತಾ ಬರ್ತಾ ಇದ್ದೀಯಾ? ಇಲ್ಲಿ ರಸ್ತೆಯಲ್ಲಿ ನಗುವಂತ ವಿಚಾರ ಏನ್ ನಡೀತು? ನನಗೂ ಹೇಳಿದ್ರೆ ನಾನ್ ಕೂಡ ನಗ್ತೀನಲ್ವಾ? ಕಮಲ ನಗ್ತಾನೆ ಹೀಗೆ ಹೇಳಿದ್ಲು, ಅತ್ತೆ, ನೀವು ಒಂದ್ಸಲ ಎಲ್ಲರನ್ನ ಒಮ್ಮೆ ನೋಡಿ, ಅದ್ರಲ್ಲೂ ಹೆಂಗಸರನ್ನು. ಆ ಹೆಂಗಸಿಗೆ ನೋಡಿ ಕೂದ್ಲು ಎಷ್ಟಿದೆ ಅಂತ, ತೆಂಗಿನಕಾಯಿಯ ಜುಟ್ಟಿನ ಹಾಗೆ ಎಷ್ಟು ಸಣ್ಣದಾಗಿದೆ ಅವರ ಜುಟ್ಟು. ಅಲ್ಲಿ ನೋಡಿ, ಆ ಹೆಂಗಸಿಗೆ ಇರೋದು ಉದ್ದವಾದ ಕೂದಲ ಅಥವಾ ಹೂವ? ಅವರ ತಲೆ ಮೇಲಿರುವ ಕೂದಲಿಗಿಂತ ಹೂವು ತುಂಬಾ ಉದ್ದವಾಗಿದೆ. ಹೀಗೆ ಎಲ್ಲರ ಕೂದಲನ್ನು ನೋಡಿ ಜೋಕ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಿದ್ಲು. ಆದ್ರೆ ಯಶೋಧ ಎಲ್ಲರ ಜುಟ್ಟನ್ನು ನೋಡಿ ಜೋಕ್ ಮಾಡ್ಕೊಂಡು ನಗ್ತಾ ಹೋಗುವುದು ಯಶೋಧನಿಗೆ ಇಷ್ಟವಾಗಲಿಲ್ಲ. ಕಮಲ, ನಿನಗೆ ಜಡೆ ಉದ್ದವಾಗಿದೆ ಅಂತ ಎಲ್ಲರ ಕೂದಲು ಉದ್ದವಾಗಿರ್ಬೇಕು ಅಂತ ಅವಶ್ಯಕತೆ ಏನೂ ಇಲ್ಲಲ್ಲ, ನಿನ್ಕಿಂತ ಉದ್ದವಾದ ಕೂದಲಿರುವ ಹೆಂಗಸರಿದ್ದಾರಲ್ವಾ? ಹೀಗೆ ಯಶೋಧ ಹೇಳಿದಾಗ ಕಮಲ ಕೋಪದಿಂದ, ಏನತ್ತೆ, ನನ್ಕಿಂತ ಉದ್ದವಾದ ಕೂದಲಿರುವ ಹೆಂಗಸರು ಇರ್ತಾರ? ಇಲ್ಲಿ ಇಷ್ಟೊಂದು ಹೆಂಗಸರಿದ್ದಾರೆ, ಅವರಲ್ಲಿ ಯಾರಿಗಾದ್ರೂ ನನ್ಕಿಂತ ಉದ್ದವಾದ ಕೂದಲಿದೆಯಾ ತೋರ್ಸಿ ನೋಡೋಣ. ಇಲ್ಲಿ ನೋಡಮ್ಮ, ನಿನ್ಗೆ ಇಷ್ಟೊಂದು ದುರಂಕಾರ ಇರ್ಬಾರ್ದು. ಒಂದಲ್ಲ ಒಂದಿನ ನಿನ್ಕಿಂತ ಉದ್ದವಾದ ಕೂದಲು ಹೆಂಗಸನ್ನು ನೀನು ನೋಡೇ ನೋಡ್ತೀಯ. ಅತ್ತೆ, ನನ್ಕಿಂತ ಉದ್ದವಾದ ಕೂದಲಿರುವ ಹೆಂಗಸನ್ನು ನೀವು ನೋಡುವುದು ನಿಮ್ಮ ಕನ್ಸು. ಅತ್ತೆ, ಅಲ್ಲಿ ನೋಡಿ, ಅವರ ತಲೆ ಮೇಲೆ 2-3 ಕೂದಲು ಮಾತ್ರನೇ ಇದೆ. ಅವರ ನೆತ್ತಿ ಮೇಲೆ ನೀರು ಇದ್ರೆ ಕಾಲುವೆಯಲ್ಲಿ ನೀರು ಹೋಗುವ ಹಾಗೆ ಇರುತ್ತೆ. ಹೀಗೆ ನಗಲು ಆರಂಭಿಸಿದ್ಲು ಕಮಲ. ಇಲ್ ನೋಡು ಕಮಲ, ಆ ರೀತಿ ತಲೆ ಕೂದ್ಲು ಇಲ್ಲದವರನ್ನು ನೋಡಿ ನೀನು ಜೋಕ್ ಮಾಡಿ ನಗ್ಬಾರ್ದು. ಅದೇ ರೀತಿ ಪರಿಸ್ಥಿತಿ ಒಂದಲ್ಲ ಒಂದಿನ ನಿನಗೂ ಕೂಡ ಬರ್ಬೋದು. ಅತ್ತೆ, ಏನತ್ತೆ ನನ್ನ ನೋಡಿ ಹಾಗೆ ಹೇಳ್ತಾ ಇದ್ದೀರಾ? ನನಗೆ ಹಾಗೆ ಮೊಟ್ಟೆ ತಲೆ ಆಗುತ್ತಾ? ನನ್ನ ತಲೆಯಲ್ಲಿರುವ ಕೂದಲು ಒಂದೊಂದು ದಿನಕ್ಕೆ ಒಂದೊಂದು ಹೋದ್ರೂ ಕೂಡ ನನಗೆ ವಯಸ್ಸಾಗುವ ತನಕ ನನ್ನ ಕೂದಲು ಹೀಗೇನೇ ಇರುತ್ತೆ. ನಿನ್ನ ಜೊತೆ ನಾನ್ ವಾದ ಮಾಡಲ್ಲಮ್ಮ, ತರಕಾರಿ ತಗೊಂಡು ಮನೆಗೋಗೋಣ. ಹಾಗೆ ಹೇಳಿ ಅತ್ತೆ ಸೊಸೆ ಇಬ್ರು ತರಕಾರಿಯನ್ನು ತೆಗೆದುಕೊಂಡು ಮನೆಗೆ ಹೋದ್ರು.
ಅತ್ತೆ ಯಶೋಧ ತರಕಾರಿಯನ್ನು ಕಟ್ ಮಾಡ್ತಾ ಇದ್ರೆ ಸೊಸೆಯಾದ ಕಮಲ ಕನ್ನಡಿಯ ಮುಂದೆ ನಿಂತ್ಕೊಂಡು ಅವಳ ಉದ್ದವಾದ ಕೂದಲನ್ನು ಬಾಚ್ತಾ ಇದ್ಲು. ಅದನ್ನು ಗಮನಿಸಿದ ಅವಳ ಗಂಡ ಗಿರೀಶ ಅವಳ ಜೊತೆ, ಕಮಲ, ಏನೇ ಯಾವಾಗ ನೋಡಿದ್ರು ಕನ್ನಡಿ ಮುಂದೆ ನಿಂತ್ಕೊಂಡು ತಲೆನ ಬಾಚ್ಕೊಂಡೇ ಇರ್ತೀಯ? ಹೋಗು, ಹೋಗಿ ಅಮ್ಮನ್ಗೆ ಸ್ವಲ್ಪ ಸಹಾಯ ಮಾಡು. ಅಯ್ಯೋ, ನಿಮ್ಗೆ ಯಾವಾಗ್ಲೂ ನನ್ ಜಡೆ ಮೇಲೇನೆ ಕಣ್ಣು. ಇವತ್ ನೀವು ನನ್ ಜೊತೆ ಮಾರ್ಕೆಟಿಗೆ ಬಂದಿದ್ರೆ ಗೊತ್ತಿರ್ತಿತ್ತು ನನ್ನ ಜಡೆಯ ಹೆಮ್ಮೆ. ಅಲ್ಲಿ ಯಾರಿಗೂ ಕೂಡ ನನ್ನಷ್ಟು ಕೂದಲು ಇಲ್ವೇ ಇಲ್ಲ. ನನ್ನ ಕೂದಲನ್ನು ಗಿನ್ನಿಸ್ ರೆಕಾರ್ಡ್ ಮಾಡ್ಬೇಕು. ಹೌದೌದು, ಗಿನ್ನಿಸ್ ರೆಕಾರ್ಡ್ ಮಾಡೇ ಮಾಡ್ತಾರೆ. ಹೋಗೋಗು, ಹೋಗಿ ಮೊದ್ಲು ಕೆಲ್ಸ ಮಾಡು. ಯಾವಾಗ ನೋಡಿದ್ರು ಜಡೆ ಜಡೆ ಅಂತ ಒಂದೇ ಮಾತು. ನಿಮ್ಮಂಥವ್ರಿಗೆಲ್ಲ ನನ್ ಜಡೆ ಬಗ್ಗೆ ಹೇಗೆ ಗೊತ್ತಾಗುತ್ತೆ? ದೇವಕನ್ಯರಿಗೆ ಕೂಡ ನನ್ ರೀತಿ ಜಡೆ ಇದೆಯೋ ಇಲ್ವೋ? ಹಾಗೆ ಹೇಳಿ ಕಮಲ ಅವಳ ಜಡೆಯನ್ನು ಮತ್ತೊಮ್ಮೆ ನೋಡುತ್ತಾ ಹೆಮ್ಮೆ ಪಡುತ್ತಾ ಅಡುಗೆ ಮನೆಯೊಳಗೆ ಹೋಗಿ ಅಡುಗೆ ಮಾಡಲು ಆರಂಭಿಸಿದ್ಲು. ಹೀಗೆ ಕಮಲ ಪ್ರತಿದಿನ ತನ್ನ ಜಡೆಯನ್ನೇ ನೋಡಿ ಹೆಮ್ಮೆ ಪಡುತ್ತಾ ಅವಳ ಜಡೆಯನ್ನೇ ನೋಡ್ಲಿಕ್ಕೇನೆ ಅವಳಿಗೆ ಸಮಯ ಸರಿಯಾಗ್ತಾ ಇತ್ತು. ಒಂದು ದಿನ ಯಶೋಧ ಕಮಲ ಗಿಡಗಳಿಗೆ ನೀರಾಗ್ತಾ ಇದ್ರು. ಅತ್ತೆ, ನಿಮ್ಮ ಜುಟ್ಟು ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಇಷ್ಟು ದಿನ ಊರಲ್ಲಿರುವವರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೆ, ಇವಾಗ ನಿನ್ನ ಕಣ್ಣು ನನ್ನ ಜಡೆ ಮೇಲೆ ಬಿತ್ತಾ? ಅಯ್ಯೋ ಇಲ್ಲ ಅತ್ತೆ, ನಾನು ಸ್ವಲ್ಪ ಹೊಸದಾಗಿ ಎಣ್ಣೆ ತಂದಿದ್ದೀನಿ, ಅದನ್ನ ನೀವ್ ಹಚ್ಕೊಂಡ್ರೆ ನಿಮಗೂ ಕೂಡ ನನ್ನ ರೀತಿ ಉದ್ದವಾದ ಕೂದಲು ಬರುತ್ತೆ. ನನಗೆ ಅಷ್ಟೊಂದು ಉದ್ದವಾದ ಕೂದಲು ಬೇಡಮ್ಮ, ನನ್ನ ತಲೆ ಅಷ್ಟು ಭಾರನ ತಡೆಯೋದಿಲ್ಲ, ಹೀಗೆ ದಿಮಾಕಿನಿಂದ ಹೇಳಿದ್ಲು ಯಶೋಧ. ಹೀಗೆ ಅವರಿಬ್ಬರು ಮಾತಾಡ್ತಾ ಇದ್ದಾಗ ಮನೆಯೊಳಗಿಂದ ಕಮಲನ ಗಂಡ ಗಿರೀಶ್ ಕಿರುಚ್ತಾ ಇದ್ದ. ಕಮಲಾ, ಕಮಲಾ! ಹಬ್ಬಬ್ಬಾ, ಏನ್ರಿ ಏನೋ ತಲೆ ಮೇಲೆ ಬಿದ್ದ ಹಾಗೆ ಹಾಗೆ ಕಿರ್ಚ್ಕೋತಾ ಇದ್ದೀರಾ? ಏನ್ರಿ ಯಾಕೆ ಹಾಗೆ ಕಿರ್ಚ್ತಾ ಇದ್ದೀರಾ? ಇವಾಗ ನಿಜವಾಗ್ಲೂ ತಲೆ ಮೇಲೆ ಏನೋ ಬಿದ್ದ ಹಾಗೇನೇ ಇದೆ. ಏನ್ರಿ ಆಯ್ತು? ಏನಾಯ್ತಾ? ನಾನು ಲಾಕರಲ್ಲಿ ಇಟ್ಟ ದುಡ್ಡಲ್ಲಿ 10,000 ಕಾಣ್ತಾ ಇಲ್ಲ. ಆಗ ಕಮಲ ತಡವಡಿಸುತ್ತಾ ಕಳ್ಳನ ಹಾಗೆ ಕಳ್ಳನೋಟವನ್ನು ನೋಡ್ತಾ ಇದ್ಲು. ಅದನ್ನು ಗಮನಿಸಿದ ಗಿರೀಶ, ಏನೇ ಹಾಗೆ ನೋಡ್ತಾ ಇದ್ದೀಯಾ? ಏನೋ ನಿನ್ನ ನೋಟ ಕಳ್ಳ ನೋಟ ಹಾಗೆ ಕಾಣ್ತಾ ಇದೆ, ನೀನೇ ತಗೊಂಡಿದ್ದಾ? ಹೀಗೆ ಜೋರಾಗಿ ಕೇಳಿದ. ಆಗ ಕಮಲ ಭಯದಿಂದ, ಅದು ಅದು ನನ್ನ ಜಡೆ ಇನ್ನಷ್ಟು ಉದ್ದ ಆಗ್ಲಿಕ್ಕೆ ಸ್ವಲ್ಪ ಎಣ್ಣೆಗಳನ್ನ ತರ್ಸ್ಕೊಂಡೆ ಕಣ್ರಿ, ಹೀಗೆ ವಿನಯದಿಂದ ಹೇಳಿದ್ಲು. ಅವಳ ಮಾತು ಕೇಳಿ ಗಿರೀಶ ತಲೆ ಮೇಲೆ ಕೈ ಇಟ್ಕೊಂಡು, ಏನೇ ಇವಾಗ ನಿನ್ ಜುಟ್ಟಿಗೆ 10,000 ಖರ್ಚು ಮಾಡಿ ಎಣ್ಣೆ ತಗೊಬಂದ್ ಹಾಕ್ಲೇಬೇಕಾ? ನಿನ್ನ ಕೂದ್ಲೇನು ಹೊಲನ? ಒಂದ್ಸಲ ಬೆಳೆ ಆದ್ಮೇಲೆ ಮತ್ತೆ ಬೆಳೆ ಕೊಡ್ತಾನೆ ಇರುತ್ತೆ ಅಂತ.
ಅಯ್ಯೋ ದೇವ್ರೇ, ಇವಳನ್ನ ಬದಲಾಯಿಸೋದು ಹೇಗಪ್ಪ? ಹೀಗೆ ಚಿಂತೆ ಮಾಡ್ತಾ ಇದ್ದ ಗಿರೀಶಂ. ಆದ್ರೆ ಕಮಲ ಮಾತ್ರ ಏನೂ ನಡೆಯದ ಹಾಗೆ ಆರಾಮವಾಗಿ ಇದ್ಲು. ಅವಳ ಉದ್ದವಾದ ಕೂದಲನ್ನು ನೋಡಿ ಸಂತೋಷ ಪಡ್ತಿದ್ಲು. ಹೀಗೆ ಕಮಲ ಒಂದು ದಿನ ಅವಳ ಮನೆ ಮುಂದೆ ಕೂತ್ಕೊಂಡು ತಲೆಯನ್ನು ಬಾಚ್ತಾ ಇರುವಾಗ ಅಲ್ಲಿ ಒಂದು ಆಟೋ ಬಂತು. ಆ ಆಟೋದಲ್ಲಿ ಒಬ್ಳು ಮಹಿಳೆ ಇಳಿದ್ಲು. ಆ ಮಹಿಳೆಗೆ ಕಮಲಗಿಂತ ಕೂದಲು ತುಂಬಾನೇ ಉದ್ದವಾಗಿತ್ತು. ಆ ಕೂದಲನ್ನು ನೋಡಿ ಕಮಲ ಆಶ್ಚರ್ಯಪಟ್ಲು. ಏನೇ ಕಮಲ, ಆ ಹುಡುಗಿಯ ಕೂದಲು ನೋಡುದ ಎಷ್ಟು ಉದ್ದವಾಗಿದೆ ಅಂತ. ಅವಳ ಜುಟ್ಟು ನಿನ್ನ ಜುಟ್ಟಿಗಿಂತ ಉದ್ದವಾಗಿದೆ. ಹೀಗೆ ಯಶೋಧ ಕೂಡ ಆ ಮಹಿಳೆಯ ಜುಟ್ಟನ್ನು ನೋಡಿ ಆಶ್ಚರ್ಯಪಟ್ಲು. ಇವರ ಶಬ್ದ ಕೇಳಿ ಗಿರೀಶಂ ಕೂಡ ಹೊರಗೆ ಬಂದು ಆ ಮಹಿಳೆಯ ಜುಟ್ಟನ್ನು ನೋಡಿ, ಅಬ್ಬಾ ದೇವರಿದ್ದಾನೆ, ಇವಳಕ್ಕಿಂತ ಉದ್ದವಾದ ಕೂದಲಿರುವ ಮಹಿಳೆಯನ್ನು ಅವಳ ಮುಂದೆನೆ ತೋರಿಸಿ ಅವಳಿಗೆ ಬುದ್ಧಿ ಕಲಿಸಿದಾನೆ. ಹೀಗೆ ಗಿರೀಶಂ ಸಂತೋಷಪಟ್ಟ. ಹಬ್ಬಾ, ಎಷ್ಟು ಉದ್ದವಾದ ಜಡೆ, ಎಷ್ಟು ಉದ್ದವಾದ ಜಡೆ, ಇಷ್ಟೊಂದು ಉದ್ದವಾದ ಕೂದಲನ್ನು ನಾನು ಇದುವರೆಗೂ ನೋಡ್ಲೇ ಇಲ್ಲ. ಹೀಗೆ ಬೇಕು ಬೇಕು ಅಂತಾನೆ ಕಮಲನ ಮುಂದೆ ಆ ಮಹಿಳೆಯನ್ನು ಹೊಗಳ್ತಾ ಇದ್ದ. ಅದನ್ನು ಕೇಳಿ ಕಮಲ ತುಂಬಾನೇ ಕೋಪಗೊಂಡ್ಲು. ಏನು, ಆ ಹೆಂಗಸಿನ ಕೂದಲು ಅಷ್ಟೊಂದು ಸುಂದರವಾಗಿದ್ಯಾ? ನನ್ನ ಕೂದಲು ನೋಡಿದ್ರ ಎಷ್ಟೊಂದು ದಪ್ಪವಾಗಿದೆ ಅಂತ, ಅವಳ ಕೂದಲು ನೋಡಿ ಎಷ್ಟೊಂದು ಸಣ್ಣವಾಗಿದೆ ಅಂತ. ಇಲ್ಲ ಕಮಲ, ಹೆಂಗಸರಿಗೆ ಕೂದಲು ಅಂದ್ರೆ ಹಾಗೇನೇ ಇರ್ಬೇಕು. ಆ ಹೆಂಗಸು ನೋಡು, ನೋಡ್ಲಿಕ್ಕೆ ಎಷ್ಟೊಂದು ಸುಂದರವಾಗಿದೆ ಅಂತ. ಹೀಗೆ ಗಿರೀಶಂ ಆ ಹೆಂಗಸನ್ನು ನೋಡಿ ಹೊಗಳುವುದು ಮಾತ್ರವಲ್ಲದೆ ಆ ಹೆಂಗಸಿನ ಬಳಿ ಹೋಗಿ, ಯಾರ್ರೀ ನೀವು? ಇದುವರೆಗೂ ನಿಮ್ನ ಇಲ್ಲಿ ನೋಡ್ಲೇ ಇಲ್ಲ. ನನ್ನ ಹೆಸರು ಭವಾನಿ ಕಣ್ರಿ, ನಾನು ಇವತ್ತೇ ಈ ಮನೆಗೆ ಹೊಸದಾಗಿ ಬಂದಿರೋದು. ಹೀಗೆ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ಯಶೋಧ ಬಂದ್ಲು. ಏನಮ್ಮ, ನಿನ್ ಕೂದ್ಲು ನೋಡ್ಲಿಕ್ಕೆ ಎಷ್ಟೊಂದು ಸುಂದರವಾಗಿದೆ. ಹೌದು, ನಿನ್ ತಲೆಗೆ ಯಾವ ಎಣ್ಣೆ ಹಾಕ್ತಾ ಇದ್ದೀಯಾ? ಅಯ್ಯೋ, ನಾನು ತಲೆಗೆ ಯಾವ ಎಣ್ಣೆಯನ್ನು ಹಾಕೋದಿಲ್ಲ ರೀ, ಅದಾಗಿಯೇ ಬೆಳೀತಾ ಇದೆ. ಸುಮ್ನೆ ಕೂದ್ಲು ಇಟ್ಕೊಂಡು ಏನ್ರಿ ಮಾಡೋದು? ಹೀಗೆ ಅವಳಿಗೆ ಜಡೆ ಇಷ್ಟವೇ ಇಲ್ಲದ ಹಾಗೆ ಮಾತಾಡ್ತಾ ಇದ್ಲು. ಯಶೋಧ ಬೇಕು ಬೇಕು ಅಂತ ತನ್ನ ಸೊಸೆಯನ್ನು ನೋಡಿ ನಗ್ತಾ ಇದ್ಲು. ನೋಡಿದೀಯ ಕಮಲ, ಆ ಹುಡುಗಿ ಆ ತಲೆ ಕೂದ್ಲಿಗೆ ಏನೂ ಹಾಕೋದಿಲ್ಲಂತೆ, ಆದ್ರೂ ನೋಡು ಕೂದ್ಲು ಎಷ್ಟೊಂದು ಉದ್ದವಾಗಿದೆ ಅಂತ. ಹೌದಮ್ಮ, ಆ ಹೆಂಗಸಿನ ಕೂದಲನ್ನು ಗಿನ್ನಿಸ್ ರೆಕಾರ್ಡ್ ಮಾಡ್ಬೇಕು. ಹಬ್ಬಬ್ಬಬ್ಬಬ್ಬ, ಏನು ಉದ್ದವಾದ ಕೂದಲು, ಎಷ್ಟೊಂದು ಉದ್ದವಾದ ಕೂದಲು, ಆದ್ರೂ ಅವರು ಅವರ ಕೂದಲ ಬಗ್ಗೆ ಲೆಕ್ಕಿಸದೇ ಇಲ್ಲ. ಹೀಗೆ ಗಿರೀಶ ಆ ಮಹಿಳೆಯ ಕೂದಲಿನ ಬಗ್ಗೆ ಹೊಗಳ್ತಾ ಇದ್ದ. ಹೀಗೆ ಅಂದಿನಿಂದ ಬೇಕು ಅಂತಾನೆ ಗಿರೀಶ ಆ ಹೆಂಗಸಿನ ಕೂದಲನ್ನು ನೋಡಿ ತನ್ನ ಹೆಂಡತಿಯ ಮುಂದೆ ಹೊಗಳ್ತಾ ಇದ್ದ. ಕಮಲ, ಆ ಹೆಂಗಸತ್ರ ಹೋಗಿ ಕೂದ್ಲನ್ನ ಹೇಗೆ ಬೆಳೆಸೋದು ಅಂತ ಕೇಳ್ಕೊಂಡ್ ಬರೋದು ತಾನೇ, ನಿನ್ ಕೂದ್ಲು ನೋಡಿ ಎಷ್ಟೊಂದು ಸಣ್ಣವಾಗಿದೆ ಅಂತ.
ಹೀಗೆ ಯಾವಾಗ್ಲೂ ಕಮಲನ ಜಡೆಯನ್ನು ಭವಾನಿ ಜಡೆಯನ್ನು ಹೋಲಿಸ್ತಾ ಇದ್ದ. ಹಬ್ಬ, ಯಾವಾಗ ನೋಡಿದ್ರು ಈ ಭವಾನಿ ಕೂದ್ಲುದೇ ಕತೆ ಆಗ್ಬಿಟ್ಟಿದೆಯಲ್ವಾ? ಈ ಊರಲ್ಲಿ ಉದ್ದವಾದ ಕೂದ್ಲು ಅಂದ್ರೆ ನಂದೇ ಇರ್ಬೇಕು, ಬೇರೆ ಯಾರಿಗೂ ಇರ್ಬಾರ್ದು. ಹೀಗೆ ಒಂದು ದಿನ ರಾತ್ರಿ ಯಾರಿಗೂ ತಿಳಿಯದ ಹಾಗೆ ಭವಾನಿಯ ಕೂದಲನ್ನು ಕತ್ತರಿಸಿ ಬಂದ್ಲು. ಮರುದಿನ ಕಮಲ ಸಂತೋಷದಿಂದ ಭವಾನಿಗೋಸ್ಕರ ಕಾಯ್ತಾ ಇದ್ಲು. ಆವಾಗ ಮನೆಯಿಂದ ಹೊರಗೆ ಹೋಗುವ ಗಿರೀಶನನ್ನು ನೋಡಿ, ಏನ್ರಿ ಸ್ವಲ್ಪ ಹೊತ್ತು ನಿಲ್ಲಿ, ಆಮೇಲೆ ಹೊರಗಡೆ ಹೋಗಿ. ಇವತ್ತು ಆ ಮಹಿಳೆಯ ಕೂದಲಿನ ಬಗ್ಗೆ ಹೊಗಳದೆ ಹಾಗೆ ಹೋಗ್ತಿದ್ದೀರಾ? ಹೀಗೆ ಭವಾನಿ ಬಗ್ಗೆ ಮಾತಾಡ್ತಾ ಇದ್ದಾಗ ಭವಾನಿ ಒಂದು ದೊಡ್ಡ ವಿಗ್ಗನ್ನು ಇಟ್ಕೊಂಡು ಹೊರಗಡೆ ಬಂದ್ಲು. ವಿಗ್ಗು ಭವಾನಿಯ ಜಡೆಗಿಂತ ಇನ್ನಷ್ಟು ಉದ್ದವಾಗಿತ್ತು. ಅದನ್ನು ನೋಡಿದ ಗಿರೀಶಂ, ಕಮಲ ನೋಡಿದೀಯಾ, ಒಂದೇ ರಾತ್ರಿಯಲ್ಲಿ ಆ ಹೆಂಗಸಿನ ಕೂದಲು ಎಷ್ಟೊಂದು ಉದ್ದವಾಯಿತು ಅಂತ? ಕೂದಲಂದ್ರೆ ಅದು. ಹಾಗೆ ಹೇಳಿ ಹೊರಟು ಹೋದ. ರಾತ್ರಿ ತಾನೇ ಇವಳ ಕೂದಲನ್ನು ಕಟ್ ಮಾಡಿದ್ದು, ಅಷ್ಟು ಬೇಗ ಇಷ್ಟೊಂದು ಉದ್ದವಾದ ಕೂದಲು ಬೆಳೀತಾ, ಅಯ್ಯೋ! ಹೀಗೆ ಆಲೋಚನೆ ಮಾಡಿದ್ಲು. ಭವಾನಿ ಮಾತ್ರ ಉದ್ದವಾದ ವಿಗ್ಗನ್ನು ಇಟ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿದ್ಲು. ನಿಜವಾಗ್ಲೂ ಅವಳಿಗಿರೋದು ಜಡೆ ಎಲ್ಲ ವಿಗ್ಗೆ. ಈ ವಿಷಯವನ್ನು ನಾನು ಎಲ್ಲರಿಗೂ ಬಹಿರಂಗವಾಗಿ ತಿಳಿಸಬೇಕು. ಹೀಗೆ ಆಲೋಚನೆ ಮಾಡಿ ಭವಾನಿಯನ್ನು ಒಂದು ದಿನ ಅವಳ ಮನೆ ಊಟಕ್ಕೆ ಕರೆದ್ಲು. ಭವಾನಿ ಬಂದು ಊಟ ಮಾಡುವಾಗ ಅವಳ ವಿಗ್ಗು ಬಿಚ್ಚಿ ಹೋಗ್ಬೇಕು ಅಂತ ಸ್ಪೀಡಾಗಿ ಫ್ಯಾನನ್ನು ಹಾಕಿದ್ಲು. ಆದ್ರೂ ವಿಗ್ಗಿಗೆ ಮಾತ್ರ ಏನೂ ಆಗಲಿಲ್ಲ. ಹೀಗೆ ವಿಧ ವಿಧವಾದ ಪ್ರಯತ್ನವನ್ನು ಮಾಡಿದ್ರೂ ಕೂಡ ವಿಗ್ಗಿಗೆ ಏನೂ ಆಗಲಿಲ್ಲ. ಹೀಗಿರುವಾಗ ಒಂದು ದಿನ ಒಂದು ಮಗು ಒಂದು ಮಾಡಿಯಿಂದ ಬೀಳುವ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದ್ಲು. ಆ ಮಗುವನ್ನು ಕಾಪಾಡಲು ಭವಾನಿ ಹಿಂದೆ ಮುಂದೆ ಆಲೋಚನೆ ಮಾಡದೆ ಎಲ್ಲರ ಮುಂದೆ ತನ್ನ ವಿಗ್ಗನ್ನು ನೀಡಿ ಆ ಮಗುವನ್ನು ಕಾಪಾಡಲು, ಪಾಪು ಈ ಜಡೆನ ಗಟ್ಟಿಯಾಗಿ ಇಟ್ಕೋ, ಹೀಗೆ ಆ ಜಡೆಯಿಂದ ಮಗುವನ್ನು ಕಾಪಾಡಿದ್ಲು. ಅದನ್ನು ನೋಡಿ ಕಮಲ ಶಾಕ್ ಆಗಿ ಅವಳ ಬಳಿ ಹೋದ್ಲು. ಭವಾನಿ, ನೀವು ಮಾಡಿದ ಕೆಲಸದಿಂದ ನಿಮ್ಮ ತಲೆಯಲ್ಲಿರುವುದು ಕೂದಲೆಲ್ಲ ವಿಗ್ಗು ಅಂತ ಎಲ್ಲರಿಗೂ ಗೊತ್ತಾಯಿತು. ಅಕ್ಕ, ಪ್ರಾಣಕ್ಕಿಂತ ಕೂದಲು ಮುಖ್ಯನಾ ಹೇಳಿ? ನಾನು ಮೊಟ್ಟೆಯಾದ್ರೆ ಅದರಲ್ಲಿ ಏನಿದೆ? ನನಗೆ ಉದ್ದವಾದ ಕೂದಲು ಇದ್ರೆ ಮಾತ್ರ ನನಗೇನಾಗುತ್ತೆ? ಅದ್ರಿಂದ ಯಾರಿಗೂ ಉಪಯೋಗವಿಲ್ಲ, ಹಾಗೆ ಹೇಳಿದ್ಲು ಭವಾನಿ. ಆಗ ಕಮಲ ಇಷ್ಟು ದಿನ ಅವಳ ಜುಟ್ಟನ್ನು ನೋಡಿ ಎಲ್ಲರನ್ನೂ ಗೇಲಿ ಮಾಡಿದ್ದನ್ನು ನೋಡಿ ಪಶ್ಚಾತ್ತಾಪ ಪಟ್ಲು.